ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತೂಬಿನಕೆರೆ ಗ್ರಾಮದಲ್ಲಿ muneshwara ಸ್ವಾಮಿ ದೇವಾಲಯದ ಆವರಣದಲ್ಲಿ ನೂತನವಾಗಿ ಶ್ರೀ ಶನೇಶ್ವರ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಪ್ರಧಾನ ಅರ್ಚಕರಾದ ರಂಗಪ್ಪನವರ ನೇತೃತ್ವದಲ್ಲಿ ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ಭಕ್ತರುಗಳು muneshwara ಸ್ವಾಮಿ ಹಾಗೂ ಶನೇಶ್ವರ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಕ್ಷೇತ್ರಕ್ಕೆ ಬಂದಂಥ ಭಕ್ತರುಗಳು ಕ್ಷೇತ್ರದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ದೇವಾಲಯಕ್ಕೆ ಬರುವಂಥ ಭಕ್ತರುಗಳಿಗೆ ಸರಿಯಾದ ರಸ್ತೆ ವ್ಯವಸ್ಥೆ ಮಾಡಬೇಕೆಂಬುದು ಭಕ್ತರ ಅಭಿಪ್ರಾಯ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಾಗಡಿ ಕೆಂಪೇಗೌಡರ ಸೀಮೆಯ ತೂಬಿನಕೆರೆ ಗ್ರಾಮ ಜನಪದ ಕಲಾವಿದರಿಂದ ಕೂಡಿರ್ತಕ್ಕಂಥ ಗ್ರಾಮ. ಈ ಗ್ರಾಮದ ಜಡೆ ಮುನೇಶ್ವರ ಸ್ವಾಮಿ ಸನ್ನಿಧಿನಲ್ಲಿದ್ದೇವೆ. ಶನೇಶ್ವರ ಸ್ವಾಮಿಯ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದೀರಿ. ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ.
ಸ್ವಾಮಿ, ಇದು ಮಾಗಡಿ ತಾಲೂಕಿನ ಮಾರ್ಬಳ್ಳಿ ಹೋಬಳಿಯಲ್ಲಿ ತೂಬಿನಕೆರೆ ಗ್ರಾಮ. ಶ್ರೀ ಜಡೆಮುನೇಶ್ವರ ಸ್ವಾಮಿಯವರು ತುಂಬ ವರ್ಷಗಳಿಂದ ಇಲ್ಲಿ ಅವ್ರಿಗೆಲ್ಲರಿಗೂ ಪರಿಚಯ ಇದ್ದೇ ಇರುತ್ತೆ. ಇವತ್ತಿನ ದಿವಸ ಏನಂತಂದರೆ ಶ್ರೀ ಶನೇಶ್ವರ ಸ್ವಾಮಿಯವರ ಮೂರ್ತಿಯನ್ನು ನಾವು ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗ್ತಾಯಿದೆ. ನಮ್ಮಪ್ಪ ಸ್ವಾಮಿ ಎಲ್ಲರಿಗೂ ಒಲ್ದಿದ್ದಾನೆ. ಇಲ್ಲಿ ರಂಗಪ್ಪನವರು ಇಲ್ಲಿನ ಅರ್ಚಕರು, ಇವರು ಅರ್ಚಕರು ಇದ್ದಾರೆ. ಇಲ್ಲಿ ಬರ್ತಂಥ ಭಕ್ತಾದಿಗಳಿಗೆ ತುಂಬ ಒಳ್ಳೇದಾಗ್ತಾಯಿದೆ. ಮಕ್ಕಳಿಲ್ದಿರೋರಿಗೆ ಮಕ್ಕಳಾಗ್ತಾಯಿದೆ. ನಮ್ಮಪ್ಪ ಯಾವುದೇ ಕಷ್ಟ ಅಂತ ಬಂದ್ರೂ, ಯಾರೇ ಬಂದ್ರೂ ಕಷ್ಟ ಅಂತ ಬಂದ್ರೂ ಅವ್ರಿಗೆ ತುಂಬ ಇಲ್ಲಿ ಒಳ್ಳೇದಾಗ್ತಾಯಿದೆ.
ಎಲ್ಲಿಂದ ಬರ್ತೀರಾ ನೀವು?
ಸ್ವಾಮಿ, ನಾವಿಲ್ಲೇ ಪಕ್ಕದೂರು ಮಾನಗಲ್ ಅಂತೇಳಿ. ನಾವಿಲ್ಲಿಗೆ 6 ವರ್ಷದಿಂದ ಬರ್ತಾಯಿದ್ದೀವಿ. ನಾವು ನಮ್ಮಪ್ಪನಿಗೆ ಮಕ್ಕಳಾಗಿಲ್ಲ ಅಂತ ನಾವು ಬೇಡ್ಕೊಂಡಿದ್ವಿ. ಇವಾಗ ನಮಗೂ ಒಂದು ಪಾಪ ಮಗು ಆಗಿದೆ. 5 ತಿಂಗಳು ಮಗು ಇಲ್ಲೇ ಇದೆ ನಮ್ಮ ಪಾಪು. ಇವತ್ತು ಸನ್ನಿಧಿಗೆ ನಮ್ಮ ಪಾಪನ ಕರ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್ ಅಂತ.
ನಮಸ್ಕಾರ ಸರ್, ನಮ್ಮ ಹೆಸರು ತ್ರಿನೇಶ್ ಅಂದ್ಬಿಟ್ಟು. ಇದು ಮಾಗಡಿ ತಾಲೂಕು ತೂಬಿನಕೆರೆಯಲ್ಲಿ ಜಡೆ muneshwara ಸ್ವಾಮಿ ಮತ್ತು ಶನಿಮಾತ್ಮ ಸ್ವಾಮಿ ಇದೆ. ನಿನ್ನೆ ತಾನೇ ಶನಿಮಾತ್ಮ ಸ್ವಾಮಿದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಸುಮಾರು 2013ನೇ ಇಸ್ವಿಯಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ನಮಗೆ ನೋಡಿ ಎಲ್ಲೂ ನೆಲೆ ಇರಲಿಲ್ಲ. ಮಾಗಡಿ ರೋಡಲ್ಲಿದ್ದು ಆಮೇಲೆ ಅಲ್ಲಿ ಮನೆ ಮಾರ್ದೋ, ಕಲ್ಯಾಣ ನಗರಕ್ಕೆ ಬಂದು ಅಲ್ಲೂ ಮನೆ ಮಾರ್ದೋ, ಆಮೇಲೆ ಈ ಸ್ವಾಮಿ ಹತ್ರ ಬಂದು ಶನಿವಾರ ಬಂದು ನಾವು ಈ ಥರ ಆಗ್ತಾಯಿದೆ ಸ್ವಾಮಿ ಅಂತ ಕೇಳಿದ್ದಕ್ಕೆ ನಮಗೆ ಒಂದು ಸ್ವಂತ ಮನೆ ಈ ನೆಲೆ ಮಾಡಿಕೊಟ್ರು ಈ ಸ್ವಾಮಿಗಳು 13 ವರ್ಷದಿಂದ. ಆವತ್ತಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಕೆಲಸದಾಗಲಿ ಇಲ್ಲ ಆರೋಗ್ಯದಾಗಲಿ, ಮಕ್ಕಳೇ ಮತ್ತು ಮಕ್ಕಳುಗಳು ಇಲ್ಲದೇ ಇರೋರ್ಗಾಗಲಿ ಎಲ್ಲರಿಗೂ ಅನುಕೂಲ ಮಾಡ್ಕೊಳ್ಳುವಂಥ ದೇವರಾಗಿದೆ ಇದು. ಅಂದರೆ ನಂಬಿಕೆ ಭಕ್ತಿಯಿಂದ ಬರಬೇಕಾಗತ್ತೆ ಅಷ್ಟೇ ಈ ದೇವಸ್ಥಾನಕ್ಕೆ. ಯಾವುದೇ ಥರದ್ದು ದುಡ್ಡೊಂದು ಅಹಂಕಾರ ಆಗಲಿ ನಾನು ಅನ್ನೋದು ಯಾವುದೇ ಕಾರಣಕ್ಕೂ ಈ ದೇವಸ್ಥಾನದಲ್ಲಿ ಯಾವತ್ತೂ ನಡೆಯಲ್ಲ. ಎಲ್ಲ ಒಳ್ಳೆ ಮನಸ್ಸಿಂದ ಬಂದು ಬೇಡ್ಕೊಂಡಿದ್ದು ಕೆಲಸದಾಗಲಿ, ಮಕ್ಕಳದಾಗಲಿ, ಇಲ್ಲಾಂದರೆ ಮನೆಗಳದಾಗಲಿ, ಆರೋಗ್ಯದಾಗಲಿ ಏನೇ ಇದ್ರೂ ನೆರವೇರಿಸ್ಕೊಡುತ್ತೆ, ಪರಿಹಾರ ಮಾಡುತ್ತೆ ಈ ದೇವರು. ಅದರಿಂದ ನಮಗೆ ತುಂಬ ಒಳ್ಳೇದು. ಈ ಹುಡುಗ ನೋಡಿ, ಚಿಕ್ಕ ಹುಡುಗ ಹುಟ್ಟಿರೋದು ಈ muneshwara ಸ್ವಾಮಿ ದೇವಸ್ಥಾನಕ್ಕೆ ಬಂದಮೇಲೆ. ಅವರೇ ಹೆಸರಿಟ್ಟಿದ್ದು, ಮುನಿರಾಜು ಅಂತ ಹೆಸರಿಟ್ಟಿದ್ದಾರೆ. ನಮಗೆ ಅನುಕೂಲ ಮಾಡಿದ್ದಾರೆ, ಅನುಕೂಲವಾಗಿದ್ದೀವಿ ಸ್ವಾಮಿ, ಆರೋಗ್ಯವಾಗಿ. ಇದು ನಮ್ಮ ಫ್ಯಾಮಿಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ತ್ರಿನೇಶ್.
ಗಣೇಶ್ 3.
ಎಲ್ಲಿಂದ ಬರ್ತೀರಾ?
ನಾವು ಬೆಂಗಳೂರು ಕೆಂಗೇರಿಯಿಂದ ಸ್ವಾಮಿ.
ಮಾನ್ಯರೇ, ನಾವೀಗ ಧರ್ಮಪ್ರಭು ಕೆಂಪೇಗೌಡರ ಮಾಗಡಿ ಸೀಮೆಯ ತೂಬಿನಕೆರೆ ಗ್ರಾಮದಲ್ಲಿದ್ದೇವೆ. ಈ ತೂಬಿನಕೆರೆ ಅನ್ನೋದು ಅನಾದಿ ಕಾಲದಿಂದಲೂ ಕೂಡ ಜನಪದ ಕಲೆಗಳ ತವರೂರು. ಇಲ್ಲೆಲ್ಲ ಶಾಸನಗಳಿದೆ, ಐತಿಹಾಸಿಕ ಘಟನೆಗಳಿದೆ, ದೊಡ್ಡ ದೊಡ್ಡ ಕಲಾವಿದರಿದ್ರು. ಇಲ್ಲೇ ಕಲಾವಿದರೆಲ್ಲರೂ ಕೂಡ ದೆಹಲಿವರೆಗೆ ಹೋಗಿ ಮಾಗಡಿ ಪುಣ್ಯಭೂಮಿ ಮಾಗಡಿಯ ಜನಪದ ಕಲೆಯನ್ನು ಪ್ರದರ್ಶಿಸಿದಂಥ ಪುಣ್ಯಾತ್ಮರವರು. ಸೊ ಈ ಊರಲ್ಲಿ ಜಡೆ muneshwara ಸ್ವಾಮಿ ಇತ್ತು. ನಿನ್ನೆ ಎಲ್ಲ ಒಂದು ಶನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ. ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಈ ದೇವಾಲಯದ ಅರ್ಚಕರಾದಂಥ ರಂಗಪ್ಪನವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಬೇಕಂತ ಕೇಳ್ತೀನಿ. ಕ್ಷೇತ್ರದ ಬಗ್ಗೆ, ಉತ್ಸವಾದಿಗಳು.
ಏನಿಲ್ಲ, ನಾವು ನಮ್ಮ ತಂದೆ ಚಿಕ್ಕರಂಗಯ್ಯ, ನಾವು 5 ಜನ ಗಂಡು ಮಕ್ಕಳು, ಹಿರಿಯ ಮಗ ನಾನೇಯ. ಮದುವೆ ಆಗಿ ಮೂರು ಮಕ್ಕಳಾಗೋ ತನಕ ಯಾವ ಇದು ಇರಲಿಲ್ಲ ನಮಗೆ. 3 ಮಕ್ಕಳಾದ್ಮೇಲೆ ಒಬ್ಬ ಮಗನಿಗೆ ಬಿಮ್ಮನ್ಸಿ ನನ್ನ ಹೆಂಡ್ರು. ಈ ನಮ್ಮ ಅಪ್ಪಾರು ಮನೆಗೆ ಬಂದರು. ಅವಾಗ ಮನೆಗೆ ಬಂದಮೇಲೆ ತಂದೆ ಮನೆ ತಾಯಿ ಮನೆ ಬಿಟ್ಬಿಟ್ಟೆ, ಬಾಡಿಗೆ ಮನೆಗೆ ಬಂದು ಸೇರಿಕೊಂಡೆ. 23 ವರ್ಷ ಬಾಡಿಗೆ ಮನೇಲಿದ್ದೆ. ಇದ್ರೂ ಇವರು ನಮ್ಮನ್ನು ಅಲ್ಲೂ ಬಿಡಿಸ್ಕೊಡ್ಲಿಲ್ಲ. ಕಷ್ಟ ಕೊಟ್ಟರು ಅವತ್ತು. ಕಷ್ಟ ಕೊಟ್ಟು 1 ಎಕರೆ ಜಮೀನು ಮಾರಿ ಮಗಳು ಮದುವೆ ಮಾಡೋದಕ್ಕೆ 1 ಎಕರೆ ಜಮೀನು ಮಾರಿದೆ. ಮಕ್ಕಳು ಸರಿಯಾಗಿ ಹುಟ್ಟಲಿಲ್ಲ. ನನ್ನ ಮಕ್ಕಳು 3 ಜನ ಗಂಡು ಮಕ್ಕಳು.
ಅವು ಮೂರು ಜನನೂ ಸರೋಗ್ಲೇ ಇಲ್ಲ. ಇವ್ರ ಸೇವೆ ಹಿಡಿದ ಮೇಲೆ ನನ್ನ ಕಷ್ಟ ಪರಿಹಾರ ಆಯಿತು. ಬಂದ ಮಕ್ಳಿಗೂ ಕಷ್ಟ ಪರಿಹಾರ ಮಾಡಿಕೊಂಡು ಇವತ್ತು ನೆಲೆಯಾಗಿ ನಿಂತವ್ರೆ.
ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಾ ಬರ್ತೀರಾ?
42 ವರ್ಷ ಇಲ್ಲಿಗೆ ಮಾಡಿಕೊಂಡೇ ಬರ್ತಾಯಿದ್ವಿ.
ಅಲ್ಲಿಂದ ಪೂಜೆ ಮಾಡ್ಕೊಂಡ್ ಬರ್ತೀರಾ? ಅವತ್ತಿಂದ ದೇವಸ್ಥಾನ ಹೀಗೆ ಇತ್ತಾ?
ಹೀಗೆ ಅದು ಇದು ಹೊಸ್ದಾಗಿ ಇವಾಗ ಮಾಡಿದ್ದು. ಮೊದಲಿತ್ತು ಹಳೇದು, ಹೊಸ್ದಾಗಿ ಇದು ಮುಂದಕ್ಕೆ ತಗೊಂಡು ಮಾಡಿಸ್ತೀವಿ.
ಸರಿ, ಈ ಕ್ಷೇತ್ರಕ್ಕೆ ಬಂದಂಥ ಭಕ್ತರುಗಳಿಗೆ ಏನೆಲ್ಲ ಅನುಕೂಲಗಳಾಗ್ತವೆ?
ಎಲ್ಲ ಅನುಕೂಲ ಅವ್ರವ್ರಿಗೆ ಹೇಳಲಿ ಬೇಕಾರೆ, ಇಲ್ಲೇ ಅವರೇ ಅವರು, ನಾವು ಹೇಳೋದು ಬೇಡ.
ಮಕ್ಕಳು ಇಲ್ದವ್ರಿಗೆ ಮಕ್ಕಳು ಕೊಡ್ತಾರೆ.
ಎಲ್ಲರಿಗೂ ಒಳ್ಳೇದು ಮಾಡವ್ರೆ. ಏನು ಅದು ಕೊಡು ಇದು ಕೊಡು ಅಂತ ಏನು ಕೇಳಲ್ಲ ಅವರು. ಒಪ್ಕೊಂಡ್ರು ಸಾಕು, ಅವರು ವಾಕ್ಯ ಕೊಟ್ಟರು ಸಾಕು, ಒಳ್ಳೇದು ಹಾಕ್ಕೊಂಡು ಬಂದವು. ಇಂಥ ತಕ 42 ವರ್ಷದಿಂದ ಯಾರಿಗೂ ತಪ್ಪಾಗಿಲ್ಲ. ನಾನು ಒಂದವ್ರನ್ನ ಮಾತ್ರ ಬಿಡಲ್ಲ, ಅದೊಂದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.